ಇವಾಗ ಆಲ್ರೆಡಿ ನಾವು ಮೈಸೂರಿಗೆ ಬಂದಿದ್ದೀವಿ. ಕೆ ಆರ್ ಎಸ್ ಡ್ಯಾಮ್ ಅಂತ ಅನ್ಕೊಂಡಿವ್ರಿ. ಇದೆ ನೋಡ್ರಿ ಅರಮನೆ. ಗೈಸ್ ಆಲ್ರೆಡಿ ಶೋ ಸ್ಟಾರ್ಟ್ ಆಗೈತ್ರಿ. ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಲೇಟ್ ಆಯ್ತು, ಅವನಿಂದ ಅರ್ಧ ಲೇಟ್ ಆಯ್ತು, ಟೋಟಲ್ ಆಗಿ ಲೇಟ್ ಆಯ್ತು. ಈ ಕೆ ಆರ್ ಎಸ್ ಡ್ಯಾಮ್ನ ಸತತ ಇಪ್ಪತ್ತು ವರ್ಷಗಳ ಕಾಲ ಸರ್ ಎಂ ವಿಶ್ವೇಶ್ವರಯ್ಯ ಅವರ ತಂತ್ರಜ್ಞಾನ ಅಡಿಯಲ್ಲಿ ನಿರ್ಮಿಸಲಾಕೈತಿ.
ಅಲ್ಲ, ಇದು ಬಿಟ್ರೆ ಬೇರೆ ಏನಿಲ್ಲ ನೋಡಕ್ಕಿಲ್ಲಿ.
ಏ ಇದ ಡ್ಯಾಮ್ ನೋಡ್ಬೇಕು, ಬಿಟ್ರ ಪಾರ್ಕ್ ನೋಡ್ಬೇಕು, ಲೈಟ್ ನೋಡ್ಬೇಕು, ಒಂದೆರಡು ಫೋಟೋ ತಗೋಬೇಕು, ಮನೆಗೆ ಹೋಗ್ಬೇಕು.
ಏ ಇಲ್ಲ,
ಕತ್ಲ ಏನೂ ಇಲ್ಲ, ಇತ್ತು ಏನಿಲ್ಲ, ಇತ್ತು ಇಲ್ಲ. ಗಿಲ್ ಗಿಡಗಳು ಅದಾವು. ಇಲ್ಲಿ ಯಾವ್ದೋ ಬೂತ್ ಬಂಗ್ಲೆ ಐತಿ.
I T I college ಹೋಗ್ಬೇಕಾರೆ ನೋಡು, I T I college.
ಯಾವ್ದದ?
ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ.
ಇವಾಗ ಮೈಸೂರಿಗೆ ಬಂದಿದ್ದಾಯ್ತು. ಇವಾಗ ಟ್ರೈನ್ ಹಿಡ್ಕೊಂಡು ಡೈರೆಕ್ಟಾಗಿ ಹೋಗ್ತಾ ಹೋಗ್ತಾ ಮಾತಾಡ್ಕೊಂಡು ಬರೀ ಟೈಮ್ ಜಾಸ್ತಿ ಇಲ್ಲ. ಸೊ ಹಂಗಾಗಿ ಗೈಸ್ ನಿಮ್ಗೆ ಆವಾಗಲೇ ಏನೋ ಹೇಳಕ್ ಹೊಂಟೀನಿ. ಸೊ ಗದಲಾಗಿದ್ನಲ್ಲ, ಹಂಗಾಗಿ ಬ್ಯಾಡ ಅಂತೇಳಿ ಇವಾಗ ಹೇಳಕ್ ಬರತ್ತಾನೆ. ಇವಾಗ ಆಲ್ರೆಡಿ ನಾವು ಮೈಸೂರಿಗೆ ಬಂದಿದ್ದೀವಿ. ಇಲ್ಲಿ ಬಂದಿದ್ದ ಕಾರಣ ನಾರ್ಮಲಾಗಿ ಗೊತ್ತಾಗತ್ತೆ, ದಸರಾ ದಿನ ಮೈಸೂರಿಗೆ ಬಂದೀವಿ ಅಂದ್ರೆ ದಸರಾ ಅಂಬಾರಿ ನೋಡಾಕ. ಆ್ಯಕ್ಚುಲಿ ಇವತ್ತು ಮೂವತ್ತ, ನಾಳೆ ಒಂದು, ನಾಡ್ದು ಎರಡು, ಎರಡನೇ ತಾರೀಕು ದಸರಾ ಜಂಬೂ ಸವಾರಿ ಇರ್ತೈತಿ. ಎರಡನೇ ತಾರೀಕು ನೋಡ್ಬೇಕಾಗೈತಿ. ಅದಕ್ಕೆ ಇವು ಈ ಎರಡು ದಿನ ಏನು ಮಾಡ್ತೀನಿ ಅನ್ನೋದ ನೋಡ್ಬೇಕು ಮೊದಲು. ಸೊ ಇವತ್ತ ಎಲ್ಲೋ ಹೋಗೋ ಪ್ಲ್ಯಾನ್ ಐತಿ, ಎಲ್ಲಂತ ನೋಡುವಂತ್ರಿ ಹೋಗ್ತಾ ಹೋಗ್ತಾ ಹೇಳ್ತೀನಿ ನಿಮ್ಗೆ. ಹಂಗೆ ನಮ್ಮ ಊರು ಹುಡುಗರು ಶಿಕಾರು ಕೇಳ್ಸಲ್ಲ, ಆಮೇಲೆ ಹೇಳ್ತೀನಿ ಬರ್ರಿ. ಇವಾಗ ಸಬರ್ ಬಸ್ ಸ್ಟ್ಯಾಂಡ್ ಅಂತ್ರಿ, ಅಲ್ಲಿ ಹೊಂಟೀನಿ. ಯಾಕಂದ್ರೆ ನಮ್ಮ ಊರ್ ಕಡೆ ಹುಡುಗರ ಇಲ್ಲೇ ಅದಾರ ಕೆಲ್ಸಕ್ಕೆ. ಅವ್ರನ್ನ ಕರ್ಕೊಂಡು ಇವಾಗ ನಾವು ಹೋಗ್ತಾ ಇರೋದು ಕೆ ಆರ್ ಎಸ್ ಡ್ಯಾಮ್ ಅಂತ ಅನ್ಕೊಂಡಿವ್ರಿ. ಇವಾಗ ಇವ ನಮ್ಮ ಊರ ಒಳ್ಳೆ ಮಗ ನೋಡ್ಬೋದು, ನಮ್ಮೂರಲ್ಲ ನಮ್ಮ ಕಾಲೇಜಿನ ಹುಡುಗ. ಗೈಸ್ ಇದೆ ನೋಡ್ರಿ ಅರಮನೆ. ಓಕೆ ಓಕೆ ಮೇಡಮ್, ಬಿಡ್ಬೇಡ್ರಿ, ಅಡ್ಡಿಲ್ಲ, ನಾವು ಬರಂಗಿಲ್ಲ ಇವತ್ತು, ನಾಳೆ ಬರತ್ತೀವಿ. ಫೈನಲ್ ಬಂದ ಬಸ್ ಹತ್ಕೊಂಡಿವ್ರಿ. ಬ್ಯಾಗ್ ಚೆನ್ನಾಗಿ ಇಡೋದನ ಮಗನ, ಅಲ್ಲಿ ಏನೋ ಕೇಳದ ನಾವು.
ಏನು ಬೆಂಗಳೂರಲ್ಲ, ಬಳ್ಳಾರಿ.
ಗೈಸ್ ಇವಾಗ ಫಿಕ್ಸ್ ಆದಿವ್ರಿ, ಅಂಗಟ್ ಇಂಗಟ್ ಹಾಕಿ ಆರ್ ಎಸ್ ಹೋಗ್ಬೇಕಂತೇಳಿ. ಹೋಗ್ತಾ ಹೋಗ್ತಾನ ಮಾತಾಡೋಣ, ಇಲ್ಲಿ ಏನು ಮಾತಾಡಕಲ್ಲ ಬಸ್ನಾಗ ಅದಾನೆ. ಸೊ ಹಂಗಾಗಿ ಹುಡುಗರು ಬಂದಾರು. ವಾಪಸ್ ಒಂಬತ್ತು ಗಂಟೆ ಅನ್ಕೊಂಡು ಬರ್ಬೇಕ್ರಿ, ಆಲ್ರೆಡಿ ಏಳು ಗಂಟೆ ಆಗೈತೆ. ಇನ್ನು ಎರಡು ಗಂಟೆದಾಗ ವಾಪಸ್ ರಿಟರ್ನ್ ಬರ್ಬೇಕು ನಾವು. ಕೆ ಆರ್ ಎಸ್ ಡ್ಯಾಮ್ದ ಏನು ಸ್ಪೆಷಾಲಿಟಿ ಏನೇನಂತ ಹೋಗ್ತಾ ಹೋಗ್ತಾ ನೋಡೋಣ. ಇಲ್ಲಿ ನಿಮ್ಗೆ ಹೇಳಕ್ಕೆ ಕಂಫರ್ಟೇಬಲ್ ಆಗಲ್ಲ, ಆ ಕಾರಣಕ್ಕೆ ಹೋಗ್ನು ಬರ್ರಿ. ಗೈಸ್ ಆಲ್ರೆಡಿ ಶೋ ಸ್ಟಾರ್ಟ್ ಆಗೈತ್ರಿ. ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಲೇಟ್ ಆಯ್ತು. ಲೇಟ್ ಆಗಿದೆ ಅವನಿಂದ. ಆ್ಯಕ್ಚುಲಿ ನಾವು ಅವಾಗಲೇ ಬರಬೇಕಿತ್ತು, ಅವನಿಂದ ಲೇಟಾಗಿ ಇಷ್ಟೊಂದು ಟೈಮ್ ಆತ್ರೆ. ಇವಾಗ ಟೈಮ್ ಎಂಡ್ ಆಗೈತ್ರಿ. ಏನು ನೋಡ್ತೀರಿ ಏನು ಬಿಡ್ತೀರಿ ಅಲ್ಲಿ ನೋಡಕ್ಕೆ ಆಗಂಗಿಲ್ಲ ನನ್ನ ಪ್ರಕಾರ. ಜಲ್ದಿ ಬರ್ಬೇಕಿತ್ತು. ನಾವು ಮೈಸೂರಿಗೆ ಬಂದ್ರು ಇವು ಬರೋದಾಗವತ್ತು.
ಇವನಿಂದ ಅರ್ಧ ಲೇಟ್ ಆಯ್ತು, ಅವನಿಂದ ಅರ್ಧ ಲೇಟ್ ಆಯ್ತು, ಟೋಟಲ್ ಆಗಿ ಲೇಟ್ ಆಯ್ತು. ಗೈಸ್ ಇವಾಗ ಈ ಕಡೆ ಬಂದಿದ್ವಿ. ಅವ್ರು ಹೇಳಿದ್ರು ವಾಟರ್ ಶೋ ಆ ಕಡೆ ಹೋಗ್ಬೇಕು, ಒಂದು ಕಿಲೋಮೀಟರ್ ಆಕತ್ತೆ ಅಂದ್ರು. ಒಂದು ಕಿಲೋಮೀಟರ್ ಐತನಂತೆ, ದುಡ್ಡು ಎಷ್ಟಾಗತ್ತೆ ಕೇಳಿದ್ವಿ. ಅವ್ರು ಹೇಳಿದ್ರು ಫ್ರೀ ಐತೆ ಅಂತೇಳಿ. ಫ್ರೀ ಐತೆನಂತೆ, ನಾವು ಒಂದು ಕಿಲೋಮೀಟರ್ ಅಲ್ರಿ ಎರಡು ಕಿಲೋಮೀಟರ್ ಹಾಕಿವಿ. ಆ ಕಾರಣಕ್ಕೆ ವಾಟರ್ ಶೋ ನೋಡಕ್ಕೆ ಬಂದೀವಿ. ಅವಾಗಲೇ ಬರ್ಬೇಕಿತ್ತು ಆ್ಯಕ್ಚುಲಿ. ಐದು ಗಂಟೆ ಆರು ಗಂಟೆ ಬಂದ್ರೆ ಇನ್ನೂ ಚೆನ್ನಾಗಿ ಅಂದಿದ್ರೆ. ಯಾಕಂದ್ರೆ ಬೆಳಕಿನಾಗ ನೋಡೋದು ಒಂದು, ಕತ್ಲ ನೋಡೋದು ಎರಡು ನೋಡ್ಬೋದಿತ್ತು, ಎರಡು ಥರ ಯಾವ ಥರ ಇರುತ್ತೆ ಅಂತೇಳಿ. ಕತ್ಲ ನೋಡೋದ್ರೆ ಚಂದ ಕಾಣಂದ್ರೆ ಬೆಳಗ್ಗೆ ಹೆಂಗೆ ಕಾಣ್ತಿತ್ತು ಅನ್ನೋದು ಗೊತ್ತಾಗಿತ್ತು. ಅರ್ಧ ಪ್ಲ್ಯಾನ್ ಫುಲ್ ಆಗಿದೆ ಈ ಮಗನಿಂದ ರೀ. ಇಂಥವ್ರು ಇದ್ರೆ ಏನೂ ಆಗಲ್ಲ ಜೀವನದಾಗ ಮಾಡಕ್ಕೆ ಸಾಧ್ಯ
ನಿನ್ನಂತರ ಇದ್ರೆ ನಿನ್ನಂತರ ಇದ್ರೆ ಏನಾಗಲ್ಲ. ನಾಲ್ಕು ಗಂಟೆಗೆ ಬಾ ಅಂದ್ರೆ ಆರೂವರೆಗೆ ಬಂದಿಲ್ಲ.
ಅಲ್ಲೋ ನಿಮ್ಮಂಗ
ಗಂಟೆ ತಗೊಂಡ ಒಂದ್ ಅರಿವಿ ಇಸ್ತ್ರಿ ಮಾಡ್ಕೊಳಕ ಒಂದ್ ಗಂಟೆ ತಗೋತಿ.
ಚಂದ ಇರ್ಬೇಕ್ರಿ
ಒಳ್ಳೆ ಬಟ್ಟೆ ಹಾಕೊಳ್ಳಿ, ಮನ್ಸು ಹಾಳಾಗೋಗ್ಲಿ. Outlook is very very important.
ಅನ್ಕೊಂದಿನಿ, ಸಿಗಲ್ಲ ವಾಟರ್ ಶೋ ಅನ್ಕೊಂದಿನಿ. ಸೊ ಇಲ್ಲಿ ಸ್ಟಾರ್ಟ್ ಆಗೈತಿ. ಇಲ್ಲಿ ಮ್ಯೂಸಿಕ್ ಸಂಬಂಧ ಕಾಪರೇಟ್ ಕೊಡೋದೈತಿ. ಆ ಕಾರಣಕ್ಕೆ ವಾಟರ್ ಶೋ ಮಾತ್ರ ನೋಡ್ರಿ, ಮಿಕ್ಕಿರೋದು ಆಮೇಲೆ ಮಾತಾಡೋಣ. ಬಂದು ಒಂದು ವಿಡಿಯೋ ಶೂಟ್ ತೊಗೊಳ್ಬೇಡನೆ ಕರೆಕ್ಟಾಗಿ ಬಂದಾದ್ರಿ. ಎಂಥ ದರಿದ್ರ ಅನಿವಾರ್ಯ ಅದಾವ ಅಂದ್ರೆ ನಮ್ಮ ಅವನು ಅವನು ಒಂದೊಂದು ಟೈಮ್ನಾಗ ಅಮೃತ್ ಕೊಟ್ಟರು ವಿಷ ಆಗಿಬಿಡುತ್ತೆ, ಅಂಥ ದರಿದ್ರ ಅನಿವಾರ್ಯ ನಮ್ಮ.
ಅಲ್ಲ, ಇದ್ ಬಿಟ್ರೆ ಬೇರೆ ಏನಿಲ್ಲ ನೋಡಕ್ಕಿಲ್ಲಿ.
ಏ ಇದ ಡ್ಯಾಮ್ ನೋಡ್ಬೇಕು, ಬಿಟ್ರೆ ಪಾರ್ಕ್ ನೋಡ್ಬೇಕು, ಲೈಟ್ ನೋಡ್ಬೇಕು, ಒಂದೆರಡು ಫೋಟೋ ತಗೋಬೇಕು, ಮನೆಗೆ ಹೋಗ್ಬೇಕು ಅಷ್ಟೇ.
ಏ ಇಲ್ಲ,
ಅಷ್ಟೇ.
ಈ ಕೆ ಆರ್ ಎಸ್ ಡ್ಯಾಮ್ನ ಸತತ ಇಪ್ಪತ್ತು ವರ್ಷಗಳ ಕಾಲ ಸರ್ ಎಂ ವಿಶ್ವೇಶ್ವರಯ್ಯ ಅವರ ತಂತ್ರಜ್ಞಾನ ಅಡಿಯಲ್ಲಿ ನಿರ್ಮಿಸಲಾಕೈತಿ. ಈ ಅಣೆಕಟ್ಟು ಮೂವತ್ತೊಂಬತ್ತು ಮೀಟರ್ ಎತ್ತರ ಐತೆ, ಎರಡು ಸಾವಿರದ ಆರುನೂರ ಇಪ್ಪತ್ತು ಮೀಟರ್ ಅಗಲೈತೆ. ಮೈಸೂರು, ಮಂಡ್ಯ ಸುತ್ತಮುತ್ತ ಪ್ರದೇಶಗಳಿಗೆ ಈ ಅಣೆಕಟ್ಟಿಂದ ಕುಡಿಯಲು ಮತ್ತು ಕೃಷಿ ಮಾಡಾಕ ತುಂಬ ಅನುಕೂಲ ಆಗೈತ್ರಿ. ಈ ಅಣೆಕಟ್ಟನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಕಾಲದಲ್ಲಿ ನಿರ್ಮಾಣವಾಗೈತ್ರಿ. ಹಂಗ ಇವಾಗ ಹೋಗುವಾಗ ಎಂಟ್ರೆನ್ಸ್ ಗಿಲ್ತಿ ಇಲ್ಲಿ ನಾವು ನೋಡಕ್ ಹೋಗ್ಲಿಲ್ಲ, ಅದಕ್ಕಾರ ಲೇಟ್ ಆಗತ್ತಿ. ವಾಟರ್ ಶೋ ನೋಡಕ್ ಅಂತೇಳಿ ಹೋದೇವಿ, ಅದು ಆಗ್ಲಿಲ್ಲ ಇದು ಆಗ್ಲಿಲ್ಲ. ಸೊ ಅದಕ್ಕೆ ಹೋಗುವಾಗ ಅದಾಯ್ತ ಪೂರ್ತಿ ನೋಡಕ್ಕಾಗಲಿಲ್ಲ. ಮಸ್ತ್ ಮಸ್ತ್ ಅನ್ಸಾಯ್ತು ನನಗೆಲ್ಲ. ನೋಡೋಣ ಬರ್ರಿ.
Two hours later.
ಈಗ ಈ ಸೀದಾ ಬಸ್ನಾಗ ಇವಾಗ ಬಂದು ಇಳ್ಕೊಂಡಿದ್ದು ಐತ್ರಿ. ಇವಾಗ ಇಲ್ಲಿ ಎಲ್ಲೋ ಬಂದು ಇಳ್ದೀವಿ, ಕರ್ಕೊಂಡ ರೂಮ್ ಕಡೆ. ಇಲ್ಲಿಂದ ಒಂಬತ್ತು ಕಿಲೋಮೀಟ್ರ್ ಇವನ್ ರೂಮ್ ಐತಿ. ಅಲ್ಲೇ ಎಗ್ ರೈಸ್ ಏನೋ ಲೈಟ್ ಐತೆ ಅನ್ಕೊಂಡ್ರೆ ಮತ್ತೆ ಏನು ಮಾಡ ಅವ್ರು ಇಲ್ಲಿ ಗೊತ್ತಿಲ್ಲ ದೂರ ಬಂದು ಏನೇನೋ ತಿನ್ನೋ ಬದ್ಲಿ ಗೊತ್ತಿರೋ ಎಗ್ ರೈಸ್ ತಿನ್ಬೇಕಂತೇಳಿ ಇಲ್ಲಿಗೆ ಬಂದೀವಿ. ಈಗ ಇವಾಗ ನೈಟ್ ಹೋಗುವಾಗ ಬೆಳಗ್ಗೆತ್ರಿ, ಏನು ಲೈಟಿಂಗ್ ನೋಡ್ರಿಕೆಲ್ಲ. ಇವಾಗ ಸಿಕ್ಕಾಪಟ್ಟೆ ಮಸ್ತ್ ಐತಿ ಲೈಟಿಂಗ. ಸೊ ಈ ಲೈಟಿಂಗ್ನ ನಾಳೆ ತೋರಿಸ್ತೀನಿ
Three hours later.
Guys. K R S ಇಂದ ಮೈಸೂರಿಗೆ ಬಂದು, ಮೈಸೂರಿಂದ ಇವು ಎಳಿ ಸುಳ್ಳಿಗೆ ಹದಿಮೂರು ಕಿಲೋಮೀಟ್ರ್ ದೂರದಲ್ಲಿರುವ ಯಾವ ಊರಿದ?
ಕಡಕೋಳ.
ಹಾಂ, ಕಡ್ಕೊಳಂತ್ರಿ. ಇಲ್ಲಿಗೆ ಬಂದೀವಿ. ಇವು
ನಂಜನು ಕಡಕೋಳ ಅಂತ.
ಹಾಂ, ನಿಮ್ಮ ಆಯಿ ಕಡ್ಕೊಳ, ನಂಜನಗೂಡು ಕಡ್ಕೊಳಲ್ಲ. ಅಲ್ಲಿ ರೇಸ್ ಮಾಡಿ ಐತಲ್ಲ ಏನದ ಇಂಥ ಕತ್ಲ ನೋಡ್ರಿ, ಯಾವುದೂ ಇಲ್ಲ. ದೇವ್ ಬಂದು ಹೋದ್ರು ಯಾವ ಕೇಳಂಗಿಲ್ಲ. ಅಲ್ಲೋ ಇಂತಲೇ ಮನೆ ರೂಮ್ ನಿಮ್ಮದ ಲೆಕ್ಕ ಐತಲ್ಲೇ ಇದು ಕತ್ಲಾಗ. ಗೈಸ್ ಟೈಮ್ ನೋಡ್ರಿ, ಇವಾಗ ಬರೋಬ್ಬರಿ ಟೈಮ್ ಹನ್ನೆರಡು ಆಗೈತೆ. ಇವ್ ಹೇಳ ನನಗೆ ಬರೀ ಇವ್ನ ಮುಖ ತೋರ್ಸಂತಾಳ್ರಿ. ಇವ್ ನನಗೆ ಹೇಳ್ಯಾನು, ಏ ಬಾ ನಾನು ನೋಡ್ಕೋತೀನಿ, ಐದು ಕಿಲೋಮೀಟ್ರ್ ಐತಿ ಅರಮನೆಗೆ, ಸ್ಟೇಷನ್ಗೆ ಮೂರು ಕಿಲೋಮೀಟ್ರ್ ಐತಿ ಅಂತ ಹೇಳಿದ್ರೆ, ಇಲ್ಲಿ ಬಂದದ್ದು ಮೈಸೂರು ಬಿಟ್ಟು ಬರೋಬ್ಬರಿ ಹದಿಮೂರು ಕಿಲೋಮೀಟ್ರ್ ಐತಿ.
ಹಂಗಾರ ಹಂಗಾರ ಊರಿಗೆ ಬರ್ತಾನ. ಹತ್ರ ಆಯ್ತು.
ತಾಳ ನಾ ಹೇಳ್ತಾಳ, ಹೇಳಿ ಮೇಲೆ ಹೇಳಕ್ಕೆ ನೀ ಏನು ಹೇಳೋದು, ನಾ ಹೇಳಿ ಮೇಲೆ ಹೇಳಕ್ಕೆ ತಾಳೆ ತಾ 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 ಕಾಳ ಕಾಣವತ್ತು ಬರ ಅಲ್ಲ ಬರಬ್ಬರಿ ರೀ ಹದಿಮೂರು ಹದಿನಾಲ್ಕು ಕಿಲೋಮೀಟ್ರ್ ಐತಿ.
ಎಷ್ಟು ಎಷ್ಟು ಕಿಲೋಮೀಟರ್ ಅಂತ ಹೇಳ, ಎಷ್ಟು ಕಿಲೋಮೀಟರ್? ಒಂಬತ್ತು ಏನು ಇದೆ ನಮ್ಮೂರ
ಅದು ಅಲ್ದ ಇಲ್ಲಿ ಬಂದು ಇಳ್ಕೊಂಡು ಇಲ್ಲಿಂತ್ರ ಎಷ್ಟು ಕಿಲೋಮೀಟ್ರ್ ಅನ್ಕೋತ ಹೋಗ್ಬೇಕು ಇಲ್ಲಿಂತ್ರ?
ನಮ್ಮೂರಿದ ಇದು ಏನು ಆರ್ನೂರು ಮೀಟ್ರ.
ಅಯ್ಯೋ ಹೇಳೋದು ಆರ್ನೂರು ಮೀಟ್ರ್, ಬರೋಬ್ಬರಿ ಎರಡು ಕಿಲೋಮೀಟ್ರ್ ಐತ್ರಿ. ಕತ್ಲ ಏನೂ ಇಲ್ಲ, ಇತ್ತು ಏನಿಲ್ಲ, ಇತ್ತು ಇಲ್ಲ. ಇಲ್ಲಿ ಗಿಡಗಳು ಅದಾವು, ಇಲ್ಲಿ ಯಾವುದೋ ಬೂತ್ ಬಂಗ್ಲೆ ಐತಿ.
I T I college ಅದ ಬೇಕಾದ್ರೆ ನೋಡು, I T I college
ಯಾವ್ದದ ನೋಡ್ರಿ. ಏ ಸ್ಟಾರ್ಟ್ ಏ Bro, ಏ ಬೂತ್ ಬಂಗ್ಲಿದಾಗ ಐತಿ I T I college.
Nanjangudeshwara. ಹ್ಮ್ ಇವಾಗ ಪೂಜೆ ಮಾಡಿದಾರ ನೋಡ್ಬೇಕಾರ ಅಲ್ಲಿ.
ಯಪ್ಪೋ ಅಲ್ಲ, ಆ ದೇವ್ಗಳು ಪೂಜೆ ಮಾಡಿ ನನಗೆ ಗೊತ್ತಾವದ.
ನಡೀತೈತ ಇದು? ಹಾ ಹ್ಮ್ ಚಾಲೂ ಮಾಡ್ತಾರ ದಿನ.
ಗೋರ್ಮೆಂಟ್ ಕಾಲೇಜ್ ಪರಿಸ್ಥಿತಿ ಹಂಗೈತಿ ನೋಡ್ರಿ, ಊರ್ ಬಿಟ್ಟು ಹೊರಗೆ ಹಾಕ್ಯಾರ. ಇಲ್ಲಿ ಯಾರು ಏನು ಮಾಡೋಕಾರೋ ಏನು ಗೊತ್ತು. ಗೋರ್ಮೆಂಟ್ ಕಾಲೇಜ್ ಅನಿವಾರ್ಯ ಹಿಂಗೆ. ನಮ್ಮ ಕಾಲೇಜ್ ಅಂತೂ ನಾನು I T I ಮಾಡೇನಿ ರೀ.
ಬರೇ ಒಬ್ಬ ಬರ್ಬೇಡ.
ಸೊ ಡಿಗ್ರಿ ಮುಗಿದ್ಮೇಲೆ ಒಂದು ವರ್ಷ I T I course ಮಾಡೀನಿ, ಹಿಂಗೆ ಮೆಕ್ಯಾನಿಕಲ್ ಕೋರ್ಸ. ಊರು ಬಿಟ್ಟು ಬರೋಬ್ಬರಿ ಐದು ಕಿಲೋಮೀಟ್ರ್ ಇತ್ತು, ಅದು ಪೂಲ್ ಮ್ಯಾಲ.
ಅದು ಪೂಲ್ ಮ್ಯಾಲ ನಾವು ಎಲ್ಲ ಹೋಗಿವಿ ನಡ್ಕೋತ,
ಬೇಕಾದ್ರೆ ಒಂದು ವಿಡಿಯೋ ಕ್ಲಿಪ್ ಆಗಿರ್ತದೆ ನೋಡ್ರಿ, ಹತ್ರ ಐತೆ ಅಂತೇಳಿ. ಇದು ನೋಡ್ರಿ ಬೊ ಕೆನಾಲ್ ಮ್ಯಾಲ ನಾ ಬ್ಯಾಳಾಗ್ಯದ ಕರ್ಗಾಗೀನಿ ಬಡ್ದ ಕರ್ಗ.
ಕನ್ಯಾಲ್ ಮ್ಯಾಲ ನಡ್ಕೋತ ಹೋಗ್ಬೇಕ, ಕಲ್ಲು ಹೋಗ್ಕೋತ ಹೋಗೇವಿ. ಕರ್ಗ ಇದ್ದಲ್ಲ ಮತ್ತೆ ಈಗ ಬೆಳಗಾಗಿದ್ದಿ ಬೆಂಗಳೂರಾಗಿದ್ದ.
ಅಯ್ಯೋ ಗೈಸ, ಇಂಥ ದೋಸ್ತರು ನಂಬಿ ಯಾರು ಯಾವ ಪ್ಲ್ಯಾನು ಮಾಡಕ್ ಹೋಗ್ಬೇಡ್ರಿ. ಪಾಪ ನನ್ನ ದೋಸ್ತ ಕರ್ಕೊಂಬಂದ ಬೆಂಗಳೂರಿಂದ, ಇವ್ ನನ್ನ ಕ್ಯಾಶಿಗೆ ಇವತ್ತು ಗೋಳಾಗ್ಯಾನು. ಗೈಸ ಏನಿರ ಲಾಗ್ ಅಲ್ಲಿ ಎಂಡ್ ಮಾಡಿ, ನೀವು ವಾಪಸ್ ಇಲ್ಲಿ ಎಂಡ್ ಮಾಡ್ತಾನೆ. ನಾಳೆ ಮಸ್ತ್ ಮಸ್ತ್ ಇರ್ತೈತಿ ನೋಡ್ರಿ. ಮತ್ತೆ ಮುಂದಿನ ಸಿಗುತ್ತಾನ. ನಕ್ಕೋತ ನಗ್ಸತ್ತ ಮಸ್ತ್ ರೀ. ಬಾಯ್.